ಕೂಡ್ಲಿಗಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲಿ ನಾಲ್ಕು ಕೋಟಿ ವೆಚ್ಚದ ನೂತನ ಪೊಲೀಸ್ ಠಾಣೆ ಕಟ್ಟಡಕ್ಕೆ ಶಾಸಕ ಎನ್ ಟಿ ಶ್ರೀನಿವಾಸ್ ಶಂಕುಸ್ಥಾಪನೆ ನೆರವೇರಿಸಿದರು. ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಶಾಸಕರು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿಯಲ್ಲಿ ಈ ಠಾಣೆ ನಿರ್ಮಾಣವಾಗ್ತಾ ಇದೆ. ಗೃಹ ಸಚಿವರು ಸಹ ನಮಗೆ ಸಹಕಾರ ನೀಡಿದ್ದಾರೆ. ಬ್ರಿಟಿಷರ ಕಾಲದಲ್ಲಿ ಕಟ್ಟಿದ ಕಟ್ಟಡದಲ್ಲಿ ಇಷ್ಟು ದಿನ ಪೊಲೀಸ್ ಠಾಣೆ ಇತ್ತು. ಅದು ಶಿಥಿಲಗೊಂಡು ಸೋರ್ತಾ ಇತ್ತು. ಆದ್ದರಿಂದ ಮುಖ್ಯಮಂತ್ರಿಗಳ ಬಳಿ ಕೇಳಿಕೊಂಡಾಗ ವಿಶೇಷ ಅನುದಾನವನ್ನ ನೀಡಿದ್ದಾರೆ. ಕ್ಷೇತ್ರದಲ್ಲಿ ಜ್ವಲಂತ ಸಮಸ್ಯೆಗಳು ಇದ್ದು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಾನು ಪರಿಹರಿಸ್ತೇನೆ ಅಂತ ಭರವಸೆ ನೀಡಿದ್ದಾರೆ.
ಒಂದು ಒಳ್ಳೆಯ ಕಾರ್ಯಕ್ಕೆ ಸಹಕಾರ ಕೊಟ್ಟಂತ ತಮ್ಮ ಇಲಾಖೆ ಎಲ್ಲರಿಗೂ ಮತ್ತು ವಿಶೇಷವಾಗಿ ನಮಗೆ ಪ್ರತಿ ಕ್ಷಣದಲ್ಲೂ ನಮ್ಮ ತಾಲೂಕಲ್ಲಿರುವಂಥ ನ್ಯೂನತೆಗಳು, ನಮ್ಮ ನ್ಯೂನತೆಗಳನ್ನು ಮತ್ತು ಕ್ಷೇತ್ರದಂಥ ನ್ಯೂನತೆಗಳನ್ನು ಎಚ್ಚರಿಸ್ತಕ್ಕಂಥ ನಮ್ಮ ಪತ್ರಿಕಾ ಮಿತ್ರರಿಗೂ ಕೂಡ ಮಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಹೇಳ್ಬಿಟ್ಟು ನಮ್ ಕಣ್ ತೆರೆಸ್ತಾ ಇದ್ದಾರೆ. ಸೊ ನಮ್ಮ ಕೆಲಸನ ಅರ್ಧ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ಮಾರ್ಗದರ್ಶಕರಾಗಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಆದಷ್ಟು ಶೀಘ್ರ ಇದು ಟೆಂಡರ್ ಪ್ರೊಸೆಸ್ ಮುಗಿದು ಇದು ಒಳ್ಳೆ ಕಟ್ಟಡ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಒಂದು ಒಳ್ಳೆ ನ್ಯಾಯ ಸಿಗಂಥದ್ದು ಎಲ್ಲ ಸಮಾಜದವ್ರಿಗೂ ಸಮಾನವಾಗಿ ನ್ಯಾಯ ಸಿಗಂಥದ್ದಾಗ್ಲಿ, ಎಲ್ಲ ಜನಗಳು ಶಾಂತಿ ಸುವ್ಯವಸ್ಥೆ ನಮ್ಮ ತಾಲೂಕಲ್ಲಿ ಜೀವನ ಮಾಡೋಂಥದ್ದಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ.
ಬಂದಿದೆ. ಇವತ್ತು ಭೂಮಿ ಪೂಜೆ ಆಗಿದೆ. ಸೊ ಇದು ನಮ್ಮ ಹೌಸಿಂಗ್ ಬೋರ್ಡಿಂದ ನಮಗೆ ಪ್ರತಿ ವರ್ಷ ಆ, ಜಿಲ್ಲಾವಾರು ಪೊಲೀಸ್ ಸ್ಟೇಷನ್ಗೆ ಮತ್ತು ಪೊಲೀಸ್ ವಸತಿ ಗೃಹಗಳಿಗೆ ಏನಿದೆ ಫಂಡ್ ರಿಲೀಸ್ ಆಗ್ತಾ ಇರುತ್ತೆ. ಬಟ್ ನಮಗೆ ಅಷ್ಟೊಂದು ಸಫಿಷಿಯೆಂಟ್ ಫಂಡ್ ಇರಲ್ಲ. ಹೀಗಾಗಿ ಇನ್ನೂ ಎಷ್ಟು ದಿನ ಹೋಗ್ತಿತ್ತೇನೋ ಇಲ್ಲಿ ನಮಗೆ ಇಲ್ಲಿ ಪೊಲೀಸ್ ಸ್ಟೇಷನ್, ನೂತನ ಒಂದು ಪೊಲೀಸ್ ಸ್ಟೇಷನ್ ಆಗಬೇಕಾದ್ರೆ, ಡಿ ಎಸ್ ಪಿ ಆಫೀಸ್ ಆಗಬೇಕಾದ್ರೆ ಇನ್ನೂ ಎಷ್ಟು ದಿನ ಹೋಗ್ತಿತ್ತೇನೋ ಗೊತ್ತಿಲ್ಲ. ಆದರೆ ಇವತ್ತು ಎಮ್ ಎಲ್ ಎ ಸಾಹೇಬರ ಒಂದು ಕೃಪಾ ಕಟಾಕ್ಷದಿಂದ, ಅವರ ಒಂದು ಕಳಕಳಿಯಿಂದ ಇವತ್ತು ನಮಗೆ ಸುಮಾರು ನಾಲ್ಕು ಕೋಟಿ ಹಣವನ್ನು ಏನು ತಂದಿದ್ದಾರೆ. ಆ ಹಣದಲ್ಲಿ ಅವ್ರದ್ದು ಮತ್ತೆ ಪ್ಲಾನ್ ಬೇರೆನೇ ಇತ್ತು ಸಾಹೇಬರದು, ಒಂದು ಎಕರೆ ಜಾಗದಲ್ಲಿ ಪೊಲೀಸ್ ಸ್ಟೇಷನ್ ಕಟ್ಟೋಣ ಅಂತ ಹೇಳಿ. ಬಟ್ ಅನಿವಾರ್ಯ ಕಾರಣದಿಂದ ಅದು ಸುಮಾರು ಒಂದೂವರೆ ವರ್ಷದಿಂದ ಪೋಸ್ಟ್ಪೋನ್ ಆಗ್ಕೊಂತ ಹೋಗ್ತಾ ಇತ್ತು. ಮಾನ್ಯ ತಹಶೀಲ್ದಾರ್ ಅವರ ಒಂದು ಹೆಲ್ಪಿಂದ ನಮಗೆ ಈ ಸರ್ವೆ ಮಾಡಿದಾಗ ಒಂದು ಅದು ಜಾಮ ಜಾಗದ ಬಗ್ಗೆ ವ್ಯಾಮೋಹ ಇರುತ್ತಲ್ಲ, ಅಷ್ಟು ಬೇಗ ಹೋಗಲ್ಲ. ಅದು ಪೊಲೀಸ್ ಸ್ಟೇಷನ್ ಇರ್ಬೋದು ಅಥವಾ ನಮ್ಮ ಸ್ವಂತ ಮನೆಯೇ ಇರ್ಬೋದು. ಹೀಗಾಗಿ ಇದೇ ಜಾಗದಲ್ಲಿ ಆದರೆ ಒಳ್ಳೇದಂತ ಹೇಳ್ಬಿಟ್ಟು ನಮಗೂ ಕೂಡ ಅಭಿಲಾಷೆ ಇತ್ತು.
ವರದಿ ನಂದೀಶ್ ನಾಯಕ್, ಕೂಡ್ಲಿಗಿ.
ಹೀಗಾಗಿ ಇವತ್ತು.